ನಾಗರಾಜು ಅಂತ ನನ್ನ ಹೆಸರು. ಬಿಲ್ಲೆದೊಡ್ಡಿ M P M P C S ಸದಸ್ಯ ನಾನು. ಎರಡ್ ಸಾವಿರದ ಹದಿಮೂರರಿಂದನೂ ಈ ಡೇ ನಮ್ಮ ಹಾಲು ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಸಿಕ್ಸ್ಟಿ ಫೈವ್ ಎಂಕ್ವೈರಿಗೆ ಅಂತ ನಾವು ಇದು ಕೇಸ್ ಹಾಕ್ದು. ಸಿಕ್ಸ್ಟಿ ಫೈವ್ ಎಂಕ್ವೈರಿ ಪ್ರೂವ್ ಆಯಿತು. ವರ್ಷಕ್ಕೆ ಇಪ್ಪತ್ತಾರು ಲಕ್ಷದಂಗೆ ಹತ್ತು ವರ್ಷ ಇವನು ದುಡ್ಡು ಕಟ್ಟುವಂಗೆ ಎ ಆರ್ಗೂ ಡಿ ಆರ್ಗೆ ಅಡ್ವೈಸ್ ಮಾಡಿದ್ರು. ಇವನು ಒಂದು ಇಲ್ಲಿವರೆಗೂ ದುಡ್ಡು ಕಟ್ಟದೆ ಎಲ್ಲರ ಮೇಲೂ ಕೇಸ್ ಹಾಕೊಂಡು ಎಲ್ಲರ ಮೇಲೂ ಸ್ಟೇ ತಗೊಂಡು ಬಂದಿದ್ದಾನೆ. ಇದ್ರ ಮೇಲೆ ನಾವು ಹೈಕೋರ್ಟ್ಗೆ ಅಲ್ಲ ಲೋಕಾಯುಕ್ತ ಕೇಸ್ ಹೋದೋ. ಹೈ ಲೋಕಾಯುಕ್ತಲ್ಲೂ ಪ್ರೂವ್ ಆಯ್ತು. ಇವನ್ನ ಇವನ್ನ ಹಿಡಿದು ಜೈಲ್ಗೆ ಹಾಕಿ ವಸೂಲಿ ಮಾಡ್ರಿ ಅಂತ ಎ ಆರ್ ಡಿ ಆರ್ಗೆ ಅಡ್ವೈಸ್ ಮಾಡಿದ್ರು. ಎ ಡಿ ಜಿ ಪಿ ಸಹ ಲೆಟರ್ ಹಾಕಿದ್ದಾರೆ, ಇವನ್ನ ಇವನು ವಸೂಲಿ ಮಾಡ್ರಿ ಅಂದ್ಬಿಟ್ಟು. ಇವನು ಅದು Lokayukta A D G P
ಯಾರ್ದು ಯಾರು? ಅಲ್ಲ, ಇವ್ರು ಯಾರು, ವ್ಯಕ್ತಿ ಯಾರು?
ಸೆಕ್ರೆಟರಿ ಸೆಕ್ರೆಟರಿಗೆ ನಾಗರಾಜು ಎಸ್ ಅಂತ.
ಏನ್ ಹೆಸರು?
ಇವನು ಆಕ್ಚುಲಿ ಬಂದು ಮೈ ಮೈಗಳಿ ನಾಗರಾಜು ಸಂಬಂಧಿ ಆಗಿರೋದ್ರಿಂದ ನಾಗರಾಜು ಇವನ್ನ ಪೋಷಣೆ ಮಾಡ್ಕೊ ಬರ್ತಾ ಇದ್ದಾನೆ. ಎರಡ್ ಸಾವಿರ ಹತ್ತು ವರ್ಷದಿಂದ ಇವನು ಪೋಷಣೆ ಮಾಡ್ಕೊಂಡು ಬರ್ತಾ ಇದ್ದಾನೆ. ಆ ಕೇಸ್ನ ಓಡಾಡಕ್ಕೆ ವರ್ಷಕ್ಕೆ ಮೂವತ್ತೈದು ಸಾವಿರದಂಗೆ ಹತ್ತು ವರ್ಷನೂ ನಾವು ಸಂಘದಿಂದ ಕೊಡ್ತಾನೆ. ಸಂಘದಲ್ಲಿ ಯಾವುದೇ ಕೇಸ್ ಇಲ್ಲದೆ ಹೋದ್ರೂ ಸಂಘದ ದುಡ್ಡ ವ್ಯಯ ಮಾಡ್ತಾ ಇದ್ದಾನೆ.
ಸಂಘದ ಮೇಲೆ ಕೇಸ್ ಇಲ್ಲ, ವೈಯಕ್ತಿಕವಾಗಿ ಅವ್ರ ಕೇಸ್ಗೆ ಸಂಘದ ದುಡ್ಡನ್ನು ಉಪಯೋಗಿಸ್ಕೊತಾ ಇದ್ದಾರೆ.
ವೈಯಕ್ತಿಕ ಸಂಘದ ಮೇಲೆ ಕೇಸ್ ಇಲ್ಲದೆ ಅವರು ವೈಯಕ್ತಿಕ ಇವನ್ ಕೇಸ್ಗೋಸ್ಕರ ಮೂವತ್ತೈದು ಸಾವಿರ ತೋರಿಸ್ತಾವನೆ. ಇನ್ನ ಎಷ್ಟು ಮಾಡಿದ್ ನಾವು ಪ್ರೂವ್ ಆಡಿಟ್ ರಿಪೋರ್ಟ್ ಕೊಡ್ತಾ ಇಲ್ಲ, ಇದು ಬ್ಯಾಲೆನ್ಸ್ ಶೀಟ್ ಕೊಡ್ತಾ ಇಲ್ಲ, ಇವನು ಏನು ಮಾಡ್ತಾ ಇಲ್ಲ. ಇವನು ಇವನು ದೊಡ್ಡ ದೊಡ್ಡ ಕಳ್ಳ ಆಗ್ಬಿಟ್ಟಿದ್ದಾನೆ ಇವನು. ಇವ್ನು ನಾವೇನೇ ಮಾಡಿದ್ರು ಮೈಗನಹಳ್ಳಿ ನಾಗರಾಜ ಇವನು ಪೋಷಣೆ ಮಾಡೋಕ್ಕೆ ಬೆಂತಟ್ಕೊಂಡು ನಿಂತಿದ್ದಾನೆ ಇವನಿಗಾಗಿ. ಇದಕ್ಕಾಗಿ ನಮ್ಮ ನಮ್ಮ ರೈತ ಬಾಂಧವರೆಲ್ಲ ಇಂಥವ್ರ ಇಂಥವ್ರನ್ನ ಇಂಥವ್ರ ಇಂಥವ್ರನ್ನೆಲ್ಲ ನಾವು ಖಂಡಿಸ್ಬೇಕು. ನೋಡಿ, ಇವತ್ತು ಜಿ ಬಿ ಎಂ ಮಾಡ್ತಾ ಇದೀವಿ, ನಾವು ಕೇಳೋ ರೆಕಾರ್ಡು ಒಂದು ಕೊಡ್ತಾ ಇಲ್ಲ. ಪೊಲೀಸ್ನವ್ರು ಬಂದು ಕೇಳೋರು ಕೊಡ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಇಂಥವ್ರ ಮೇಲೆ ಕ್ರಮ ತಗೊಳ್ಬೇಕು ಸಂಬಂಧಪಟ್ಟವರು ಅಂದ್ಬಿಟ್ಟು ನಾನು ಸಂಬಂಧಪಟ್ಟವ್ರು ಕ್ರಮ ತಗೋಬೇಕು ಅಂತ ನಾನು ಬೇಡ್ಕೊತಾ ಇದ್ದೀನಿ ಇವ್ರ ಮೇಲೆ.
ಆ ನಿವೇಶನದ ಏನು ಹೇಳಿದ್ರು?
ನಿವೇಶನ ಬಾಬ್ತು ಅಂದ್ಬಿಟ್ಟು ನಾಲ್ಕೂವರೆ ಲಕ್ಷ ಯಾರಿಗೋ ಕೊಟ್ಟಿದ್ದಾನೆ. ಅದ್ಯಾಕೆ ಅದೆಲ್ಲಿ ತಗೊಂಡವನೋ ಅದೇನೋ ಒಂದು ಒಂದು ಗೊತ್ತಾಯಿಲ್ಲ. ತಿರ್ಗಾ ಸರ್ಕಾರಕ್ಕೆ ಜಮಾ ಆಗಿದೆ ಅಲ್ಲ, ಸಂಘಕ್ಕೆ ಜಮಾ ಆಗಿದೆ ಅನ್ನೋದು ಎಲ್ಲೂ ತೋರಿಸ್ತಾನೂ ಇಲ್ಲ. ಓದಿ ತೋರ್ಸಪ್ಪ ಅಂದ್ರೆ ಅದು ತೋರಿಸ್ತಾ ಇಲ್ಲ. ಈ ಕಮಿಟಿಯವರು ಇವ್ರು ಶಾಮೀಲಾಗಿದ್ದಾರೆ. ಕಮಿಟಿ ಅಧ್ಯಕ್ಷ, ಕಮಿಟಿ ಡೈರೆಕ್ಟರ್ಗಳೆಲ್ಲ ಇವ್ರು ಇವ್ರಿಗೆ ಶಾಮೀಲಾಗಿ ಇವನ್ ಕುಮ್ಮಕ್ಕಿಂದ ಎಲ್ಲ ಇವ್ರು ಇವ್ರದೇ ಒಂದು ಒಂದು ಮಾಡ ಮಾಡ್ತಾ ಇದ್ದಾರೆ. ಇವ್ರು ಸ್ವಂತ ಸ್ವಂತ ಡೈರಿ ತರ ಇವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ರೈತರು ಮೋಸ.
ರೈತರಿಗೆ ಸಿಕ್ಕಾಪಟ್ಟೆ ಮೋಸ ಆಗ್ತಾ ಇದೆ. ಅದ್ರೊಳಗೆ ಇಲ್ಲಿ ಯಾರು ಹೆಚ್ಚಾಗಿ ಮಾತಾಡ್ತಾರೋ ಅವ್ರ ಹಾಲೆಲ್ಲ ಕ್ವಾಲಿಟಿ ಇಲ್ಲ ಅಂತ ರಿಜೆಕ್ಟ್ ಮಾಡೋದು, ಹಿಂಗ್ ಮಾಡಿ ಹಿಂಸೆ ಕೊಡ್ತಾ ಇದ್ದಾನೆ ಇವನು. ನಮ್ಗೆ ಕ್ವಾಲಿಟಿ ಇರೋ ಹಾಲ್ನ ಇಪ್ಪತ್ತೊಂಬತ್ತು ಡಿಗ್ರಿ ಬಂದ್ರು ಡಿಗ್ರಿ ಇಪ್ಪತ್ತಾರು ಡಿಗ್ರಿ ಏರಿ ಅಂದ್ಬಿಟ್ಟು ಪ್ಯಾಟ್ ಕಮ್ಮಿ ಮಾಡಿ ರೇಟ್ ಕಮ್ಮಿ ಮಾಡ್ತಾ ಇದ್ದಾನೆ ನಮಗೆಲ್ಲ. ಇದಕ್ಕೆ ಸಂಬಂಧಪಟ್ಟವ್ರಿಗೆ ಎಲ್ಲಾರ್ಗೂ ಅರ್ಜಿ ಕೊಟ್ಟಿದ್ದೀವಿ, ಎಲ್ಲಾರ್ಗೂ ಡೀಟೇಲ್ಸ್ ಕೊಟ್ಟಿದ್ದೀವಿ, ಯಾರೂ ಕ್ರಮ ತಗೊಂಡಿಲ್ಲ. ನಾಗರಾಜು ಅಂದ್ಬಿಟ್ಟು ನನ್ನ ಹೆಸರು, ಬಿಲ್ಲೆದೊಡ್ಡಿ. ದಯವಿಟ್ಟು ಸಂಬಂಧಪಟ್ಟ ಇಲಾಖೆಯವರು ಮತ್ತು ಸರ್ಕಾರದವರು ಇವನ್ ಮೇಲೆ ಕ್ರಮ ತಗೋಬೇಕು. ಡಿ ಸಿ ಕಚೇರಿಗೂ ಸಹ ಅರ್ಜಿ ಕೊಟ್ಟಿದ್ದೀವಿ, ಡಿ ಸಿ ಅವರು ಕ್ರಮ ತಗೊಳ್ಳಿ ಅಂದ್ಬಿಟ್ಟು ತಗೊಳ್ಳಿಲ್ಲ ಅವರು. ನೋಡಿ, ಇವಾಗ ಪೊಲೀಸ್ನವರು ಮುಂದೆನೆ ಇವ್ನಿಗೆ ಏನು ಯಾವ ರೆಕಾರ್ಡ್ ಬೇಕೋ ಕೊಡಿ ಅಂತ ಪೊಲೀಸ್ನವ್ರು ಹೇಳಿದ್ರು ಪೇಪರ್ ಒಂದು ಪೇಪರ್ ಕೊಡ್ತಾ ಇಲ್ಲ, ಒಂದು ರೈಟಿಂಗಲ್ಲೂ ಬರ್ಕೊಡ್ತಾ ಇಲ್ಲ. ದಯವಿಟ್ಟು ಸಂಬಂಧಪಟ್ಟವರು ಕ್ರಮ ತಗೋಬೇಕು ಅಂತ ಬೇಡ್ಕೊತೀನಿ ನಾನು. ರೈತ
ಸಭೆ
ರೆಕಾರ್ಡ್ಸ್
ಇನ್ನ ಸಭೆನೇ ಸ್ಟಾರ್ಟ್ ಆಗಿಲ್ಲ, ರೆಕಾರ್ಡ್ ಕೊಡ್ತಿದಿರ್ರಿ.
ನಾವು ನೋಡಕ್ಕೆ ಏನೇನು ಏನೇನು
ಹ್ಞೂ, ರೆಕಾರ್ಡ್ ಕೊಡ್ತಿದ್ದೀರಿ.
ಕೇಳಿ, ಬ್ಯಾಲೆನ್ಸ್ ಶೀಟ್ ಕೊಡ್ರಿ.
ಅದೆಲ್ಲ ಮುಂಚೆ ಕೊಟ್ರೆ ನಾವು ನೋಡ್ಕೊಂಡು ಕೂತಿರ್ತೀವಿ, ನೀವೇನೋ ಮಾಡ್ತಾ
ತಗೊಳ್ಳಿ.
ನೋಡಿ, ನೀವು ಮಾತು ಓದ್ಕೊಳ್ಳಿ. ನೀವು ಸಭೆಗಳನ್ನ
ಚರ್ಚೆ ಮಾಡ್ತೀವಿ
ಇದು ಯಾವ ನೋಡಿ, ಯಾವ ಡೈರಿ ನೋಡಿ.
ನೀವು ಓದ್ಕೊಂಡು ಹೊಂಟೋಗ್ಬಿಟ್ರೆ ನಾವೇನು ಏನಾಗಲಿ ನೋಡಕ್ಕಿಲ್ವಾ?
ಏ ಬೇರೆಯವ್ರು ಕೂಡ ಕೊಟ್ಟಿರಿ, ನಾವು ಓದ್ತಾ ಇರ್ತೀರಿ.
ನೀವು ಎದ್ದು ಹೊಂಟೋದ್ರಲ್ಲ, ಆಮೇಲೆ ನಡೀತಾ ಡೈರಿ ತಾವೇನ್ ನಡೀಲಿಲ್ಲ.
ಹೌದು, ನನ್ ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಕೇಳಿ.
ಹಾ
ಮುಖ್ಯ ಅತಿಥಿಯ ಕರೆದಿದ್ರಿ, ಗಲಾಟೆ ಆಯ್ತು.
ಹಾ ಹಾ
ನಾನು ಹೇಳ್ಬಿಡಪ್ಪ, ನಾನು ಮಾತಾಡಿ ಆದ್ರೆ
ಗಲಾಟೆ ಯಾರು ಮಾಡಲಿಲ್ಲ.
ಇರಿ ಇರಿ,
ಮಾತಾಡ್ತೀನಿ, ನಾನು ಇರಲ್ಲ ಅಂದ್ಬಿಟ್ಟು ನಾನು ಪಡ್ಕೊಂಡು ಹೋಗಿದ್ದೀನಿ.
ಹೊರ್ಟೋದ್ರಿ.
ನಿಮ್ ಬೋರ್ಡ್ ಕೇಳಿ.
ಅಲ್ಲ, ಅದು ಇಲ್ಲೇನು ನಡೀಲಿಲ್ಲ ಅಲ್ಲಿ.
ಅಲ್ಲ ಸರ್, ನಾನು ಹೊರಟೋದೆ,
ಹಾ, ಇಲ್ಲೇನು ಮನೆ ತಾವ್ ನಡೀತದ ಇಲ್ಲ ಡೈರಿ ತಾವ್
ಗಲಾಟೆ ಆದ್ಮೇಲೆ ಹೆಂಗ್ ಮಾಡಿದ್ರಿ ಮತ್ತೆ ಜಿ ಬಿ ಎಮ್ಮ?
ಬ್ಯಾಲೆನ್ಸ್ ಶೀಟು ಇದು ಅಡಿಗೆ ಊಟ ಕೊಟ್ಟಂಗೆ ಕೊಡ್ತಾ ಇದ್ದೀರಲ್ಲ ಇವಾಗ.
ನಡೀತೈತೆ?
ಯಾರು ಇಲ್ಲಿ ಕೇಳ್ತಾರೆ, ಯಾರು ಮಾತಾಡ್ತಾರೆ ಅಂತ ಯಾರು ಗೊತ್ತಿಲ್ವಾ?
ನಾನ್ ಕೇಳ್ಬೋತಾನೆ ಈಗ.
ಕೇಳು, ಒಳ್ಳೆ ಜನ ಅದ ಬೇಡ ನಾನು ಕೇಳ್ಬೇಡ ಅಂತ ನಾನು ಕೇಳ್ಬೇಡ ಅಂತ
ಕೇಳ್ತಾರ್ರಿ ಯಾರು ಕೇಳ್ಬೇಡ ನಾಲ್ಕು
ಏ ಹಾಕಲ್ಲ, ಆಯ್ತು ಪಾರ್ಥ, ಹೆಚ್ಚು ಕಮ್ಮಿ ಕೇಳ್ಬೇಕಣ.
ಹೇಳಿದ್ವಿ ನಾವು.
ಏನ್ ಅಂದ್ರೆ ಹಂಗೆ ಆಗೋದು.
ಹೆಚ್ಚು ಕಮ್ಮಿ ಅಲ್ಲ ಚಿಕ್ಕಮರಿ ನಾನು ಹೇಳ್ತೀನಿ ಕೇಳು, ನಿಮ್ ಮಾತಿಗೆ ಬರ್ತೀನಿ.
ಸಭೆ ಸಭೆ ಪ್ರಾರಂಭ ಮಾಡಕ್ಕೆ ಬಿಡ್ಲಿಲ್ಲ ನೀವು.
ಆ ಸೇರ್ತಾರೆ ಹಾಲ್ ತಗೊಂಡ್ ಬರ್ತಾನ
ಸಭೆ ಸ್ವಾಗತ ಮಾಡೋದು ಬೇಡವೇ?
ಹಾಕಲ್ಲ, ಯಾರು ಹಾಕಲ್ಲ.
ಮತ್ತೀಗ ಈಗ ಅಪ್ಪ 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 ಈಗ ಅಪ್ಪ ಹುಟ್ಟಿರೋದಕ್ಕೆ ತಾನೇ ಮಗ ಬರೋದು.
ಆಹ್ವಾನಿತ ಮಾಡೋದು ಏನು ಬೇಡವಾ?
ಇನ್ನೇನ್ ಸುಮ್ ಸುಮ್ನೆ ಬಂದ್ಬಿಟ್ಟನ?
ಮತ್ತೀಗ ಮಗ ಮಗ ಕೇಳ್ಬೇಡ ಅಂತ ಅಂದ್ರೆ
ಜಿ ಬಿ ಎಂ ಸಭೆ ಸಭೆ ಕಮೆನ್ಸ್ ಮಾಡೋಣ ಅನ್ಕೊಂಡ್ರಿ, ಸಭೆ ಕಮೆನ್ಸ್ ಮಾಡೋಣ ಅನ್ಕೊಂಡ್ರಿ.
ನೀನ ಮಾತಾಡ್ಬೇಕು ಕಣ ಪಾರ್ಥ, ಕೇಳೋದ್ನ ಕೇಳ್ಬೇಕು.
ಕೇಳ್ ತಪ್ಪೇನ್ರಿ? ನಾ ಕೇಳ್ ತಪ್ಪೇನ್ರಿ?
ತಪ್ಪು ಅಂದ್ರೆ ಹೊಂಟೋಗ್ಬಿಡ
ಕೇ ತಪ್ಪು ಅಂತ ನಾನು ಹೇಳಿಲ್ಲ.
ಇರೋ ಒಂದ್ ನಿಮಿಷ, ಇರೋ ಒಂದ್ ನಿಮಿಷ, ಕೂತ್ಕೊಳ್ಳ
ನೀನು. ಅವ್ರು ತಪ್ಪು ಅಂದ್ರೆ ಹೊಂಟೋಗ್ಬಿಡು.
ಬಿಡೋಗುರು, ಕೇಳಿ.
ಕೂತ್ಕೊಳ್ಳ ಒಂದ್ ನಿಮಿಷ. ನಾ ಕೇಳ್ ತಪ್ಪೇನ್ರಿ? ಹಾ ಹಾ ಈಗ ಈಗ
ತಪ್ಪೇನಿಲ್ಲ, ಕೇಳು. ಆದ್ರೆ ನೀತಿ ನಿಧಾನಕ್ಕೆ ಕೇಳೋದು.
ಈಗ ಸಭೆನೇ ಪ್ರಾರಂಭ ಮಾಡ್ಲಿಲ್ಲ, ಆಡಿಟ್ ರಿಪೋರ್ಟ್ ಏನಾಗದೆ ಅಂತ ನೋಡ್ಲಿಲ್ಲ.
ನಾನು ಕೇಳೋದ್ ನೀತಿ ಇಲ್ವೇನ್ರಿ? ಇರೋ ಒಂದ್ ನಿಮಿಷ, ಇರೋ ಒಂದ್ ನಿಮಿಷ ಇರ್ರಿ.
ಹೋದ ವರ್ಷದ ಕೇಳ್ತೀಯಲ್ಲಪ್ಪ ನೀನು.
ಹೋದ
ಹೋದ
ಹೋದ ವರ್ಷ
ವರ್ಷದಲ್ಲ, ನಡೀಲಿಲ್ವೇನ್ರಿ?
ವರ್ಷದ ಲಾಸ್ಟ್ ಅಲ್ಲಿ ಕ್ವಶನ್ ಇಟ್ಕೋ, ಕ್ವಶನ್ last ಅಲ್ಲಿ ಇಟ್ಕೊಳ್ಳಯ್ಯ.
ಅಲ್ಲ ರೀ, ಜಿ ಬಿ ಎಂ ನಡೀತೇನ್ರಿ? ಹೋದ್ ಸತಿ ಹೋದ್ ಸತಿ ಜಿ ಬಿ ಎಂ
ಗುರು, ಒಂದ್ ಐದು ನಿಮಿಷ
ಹಾ,
ನಡೀತಾ?
ಕೇಳಮ್ಮ ಇಲ್ಲಿ.
ಈಗ ಸಭೆ ಪ್ರಾರಂಭ ಮಾಡಾರ
ಒಂದ್ ನಿಮಿಷ ಇರ್ರಿ. ಆಯ್ತು
ಏ ಸುಮ್ಮ ಕೂತ್ಕೊಳ್ಳ ನೀನು.
ಈ ವರ್ಷದ ಆಡಿಟ್ ಆಡಿಟ್ ನೋಡು.
ಮತ್ತೆ ಇಲ್ಲಿ ಯಾರು ಕೇಳಕ್
ಆಯ್ತು
ನೆಕ್ಸ್ಟ್ ಟೈಮಿಗೆ ನೀನು ಏನ್ ಕ್ವಶನ್ ಬೇಕಂದ್ರೆ ಕೇಳು,
ಸಾ ಮಗ
ಆಯ್ತು ಆಯ್ತು, ಕೇಳೋಣ.
ಕೇಳೋಣ.
ಪಾರ್ಥ, ಈ ಸಾರಿದು ನಾನ್ ಬಂದಾಗಿಂದ ಈಚೆಗೆ ಏನ್ ಬೇಕಾದ್ರೂ ಕೇಳು.
ನೋಡ್ರಿ, ನಾನು ಕೇಳಿದ್ದಕ್ಕೆ ಆನ್ಸರ್ ಕೊಟ್ಬಿಡ್ರಿ. ಆಡಿಟ್ ಅಲ್ಲ ಮಗ, ಹೋದ್ ಸತಿ ಕೇಳಿದ್ವಲ್ಲ, ಅದ್ ಮಾಡಿದ್ರಲ್ಲ ಹೋಗ್ಲಿ.
ಓದಿಸ್ಕೊ, ನಾನು ಹೇಳ್ತಲ್ವೇನಾ, ಓದಿಸ್ಕೊ.
ಈ ಸತಿ
ಹಾ,
ನೆಕ್ಸ್ಟ್ ಇನ್ನೊಂದು ವರ್ಷದ ಆಮೇಲೆ ಕೇಳೋ ಉತ್ತರ
ಹಳೇದು ನಮಗೂ ಕೊಟ್ಟಿಲ್ಲ ಕಣ ಪಾರ್ಥ, ನಿಜಾನೇ ಹೇಳೋಣ.
ಅಲ್ಲಲ್ಲ, ಅದು ಹೋದ್ ಸತಿ ಆ
ಕೊಡ್ತಾರೆ. ಈ ವರ್ಷದ
ನಮ್ಗೆ ದಾಖಲಾತಿ ಬೇಕು.
ಹೋದ್ ಸತಿ ನಡೀತಾ ಹೋಗ್ಲಿ.
ನಾನು ಕೇಳ್ತಾ
ಇಲ್ಲಿ
ಜಿ ಬಿ ಎಂ
ನಾವು ಫೋರ್ಸ್ ಮಾಡಿದೀವಿ,
ನಡೀಲಿವೇನೋ?
ಎಲ್ಲಿ ನಡೀತು?
ನೀನು ಇವಾಗ ನೀನು ನಿಂತಿಲ್ವೇನೋ?
ನಾವು ಫೋರ್ಸ್
ಈಗ ಎಲ್ಲ ಜಗಳ ಮಾಡ್ಕೊಂಡು ಹೊಂಟೋದ್ರಲ್ಲ,
ನೀನು ಇರ್ಲಿವೇನೋ? ಕೃಷ್ಣ ಬಂದು
ಕೊಟ್ಟಿಲ್ಲ.
ಹೊಂಟೋದ್ಮೇಲೆ ಏನ್ ನಡೀತು?
ಜಗಳ ಮಾಡ್ಕೊಂಡು ಇದ್ ಮಾಡಾರೆ.
ಇದ್ದೀವಲ್ಲ ಗುರು ಅಲ್ಲಿ ಆಫೀಸಿಂದ.
ಏನ್ ಮಾಡ ಏನ್ ಮಾಡ
ಕಾರಣ ಕೇಳ್ತಾ ಇದ್ದೀನಿ.
ಈಗ ಅದನ್ನೇ ಹೇಳ್ತಾ ಇರೋದು. ಈಗ ಆಯ್ತು, ಅದು ಅದು ಆಡಳಿತ ಮಂಡಳಿಯವ್ರಿಗೆ ನಿಂತ್ಕೊಳ್ಳೋ ಗೊತ್ತಿಲ್ಲ.
ಯಾಕೆ ಸರ್ ಲಾ ಇರಿ, ನಿಮ್ ಉತ್ತರ ಇದು ನಿಮ್ ಬೇಜವಾಬ್ದಾರಿ ಉತ್ತರ.
ಈಗ ಒಂದ್ ನಿಮಿಷ ಕೇಳಿ.
ಒಂದ್ ನಿಮಿಷ, ಲಾಸ್ಟ್ ಟೈಮೇ ಹೇಳಿದ್ದೆ ನಾನು ನಿಮ್ಗೆ, ಲಾಸ್ಟ್ ಟೈಮ್ ಹೇಳಿದ್ದೆ ನಾನು.
ನಾನ್ ಈಗ ನನ್ ಬೇಜವಾಬ್ದಾರಿ, ನನ್ ಬೇಜವಾಬ್ದಾರಿ. ಈಗ ಒಂದ್ ನಿಮಿಷ ಕೇಳಿ.
ಹೇಳಿದ್ದ ಲಾಸ್ಟ್ ಟೈಮ್ ಇಲ್ವಾ?
ನಾನ್ ಈಗ ನನ್ ಒಂದ್ ಮಾತ್ ಕೇಳ್ರಿ, ನನ್ ಮಾತ್ ಕೇಳ್ರಿ ಫಸ್ಟ್.
ಲಾಸ್ಟ್ ಟೈಮ್ ಹೇಳಿದ್ದ ಇಲ್ವಾ ನಿಮ್ಗೆ?
ನಿಮ್ಗೆ ಏನೇ ಕೇಳೋದಿದ್ರು ನಿಮ್ ಬೋರ್ಡ್ ಕೇಳಿ. ನನ್ನೇ ಕೇಳ್ ನನ್ ನನ್ ಕೇಳ್ಬೇಡಿ, ನನ್ ಕೇಳ್ಬೇಡಿ.
ಹೌದು, ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ವಲ್ಲ ನಾವು, ನಿಮ್ ಜವಾಬ್ದಾರಿ ಇಲ್ವಾ ಹಂಗಾರೆ?
ನನ್ ಅಲ್ಲ, ನನ್ ಈ ನಿಮ್ ಸಭೆಗೆ ನನ್ ಜವಾಬ್ದಾರಿ ಇಲ್ಲ, ನನ್ ಜವಾಬ್ದಾರಿ ಇಲ್ಲ.
ಹಾ, ಇದು ಬ್ಯಾಲೆನ್ಸ್ ಶೀಟ್ ಹಾಕೋದು ನಿಮ್ ಜವಾಬ್ದಾರಿ ಇಲ್ವಾ? ನಿಮ್ ಗಮನಕ್ಕೆ ಇಲ್ವಾ? ನಿಮ್ ನಿಮ್ ಗಮನಕ್ಕೆ ಇಲ್ಲ ಅವ್ರಿಗೆ.
ಈಗ ಒಂದ್ ನಿಮಿಷ ನನ್ ಮಾತ್ ಕೇಳಿ. ನಿಮ್ ಬೋರ್ಡ್ ಅವರು ಮಾಡ್ಸಿದಾರೆ.
ಮತ್ತೆ ಯಾಕೆ ಸೈನ್ ಹಾಕಿದ್ರಿ ಸೂಪರ್ವೈಸರ್? ಯಾಕೆ ಸೈನ್ ಹಾಕಿದ್ರಿ ಬ್ಯಾಲೆನ್ಸ್ ಶೀಟ್ಗೆ?
ನೀವು ಬ್ಯಾಲೆನ್ಸ್ ಶೀಟ್ ಯಾಕೆ
ಇರಪ್ಪ
ಸೈನ್ ಹಾಕಿದ್ರಿ ಮತ್ತೆ ನಿಮ್
ಸೈನ್ ಹಾಕಿದ್ದೀರಿ?
ಕೊಡ್ರಿ, ಒಂದ್ ಎಲ್ ಸೈನ್ ಹಾಕಿದೀನ್ರಿ?
ಜವಾಬ್ದಾರಿ ಇಲ್ಲ ಅಂದ್ಮೇಲೆ, ನಿಮ್ ಜವಾಬ್ದಾರಿ ಇಲ್ಲ ಯಾಕೆ ಸೈನ್ ಹಾಕಿರಿ ಮತ್ತೆ?
ನಾನ್ ಯಾಕ್ರಿ ಸೈನ್ ಹಾಕ್ಲಿ? ಯಾವ ಸೂಪರ್ವೈಸರ್ ಸೈನ್ ಅಲ್ಲಿ?
ನೋಡಲ್ಲಿ.
ಎಲ್ಲರಿ ಸೂಪರ್ವೈಸರ್ ಸೈನು? ನಾನ್ ಯಾಕೆ ಹಾಕ್ಲಿ ಸೈನು?
ಸರ್, ಈಗ ಜಿ ಬಿ ಎಂ ಡೈರಿ ತಾವ್ ನಡೀತದ, ಮನೆ ತಾವ್ ನಡೀತದ?
ಈಗ ಆಯ್ತಾ, ಒಂದ್ ನಿಮಿಷ ಕೇಳಿ.
ಸರ್, ಒಂದ್ ನಿಮಿಷ ಆನ್ಸರ್ ಕೊಟ್ಬಿಡಿ ಸರ್.
ಇಲ್ಲಿ ಇಲ್ಲಿ ನೋಡಿ, ಒಂದ್ ನಿಮಿಷ ಇರ್ರಿ.
ಒಂದ್ ನಿಮಿಷ, ಹೋದ ವರ್ಷದ ಹೇಳ್ಬಿಡಿ ನಮ್ಗೆ.
ಈಗ ಇರಪ್ಪ, ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರಪ್ಪ.
ಈಗ ಹೋದ ವರ್ಷದ ಹೇಳ್ಬಿಡಿ.
ಈಗ ಒಂದ್ ನಿಮಿಷ ಕೇಳಿ.
ಈಗ ಜಿ ಬಿ ಎಂ ಮನೆ ತಾವ್ ನಡೀತದ, ಡೈರಿ ತಾವ್ ನಡೀತದ, ಅಷ್ಟು ಹೇಳಿ ಸರ್.
ಈಗ ಒಂದ್ ನಿಮಿಷ ಕೇಳ್ರಿ. ಇಲ್ಲಿ ನೋಡ್ರಿ, ಮುಖ್ಯ ಇಲ್ಲಿ ನೋಡ್ರಿ, ನಿಮ್ ಒಂದ್ ನಿಮಿಷ ಒಂದ್ ನಿಮಿಷ ನನ್ ಮಾತು ಕೇಳ್ರಿ.
ಎರಡ್ರ ಒಂದು ಆನ್ಸರು. ಈಗ
ಒಂದ್ ನಿಮಿಷ, ಅವರು ಕೇಳೋರೆ, ಒಂದ್ ನಿಮಿಷ ಇರಿ.
ಆನ್ಸರ್ ಕೊಟ್ಬಿಡಿ ಸರ್. ಹಾ, ಅವ್ರಿಗೆ ಹೇಳ್ಬಿಡಿ, ಆಮೇಲೆ ನಮ್ಗೆ ಹೇಳಿ.
ನನ್ನ ನಿಮ್ಮ ಇದ್ರಲ್ಲಿ ನಿಮ್ಗೇನ್ ನೋಟಿಸ್ ಕೊಟ್ಟಿದಾರೋ ಅದ್ರಲ್ಲಿ ನಿಮ್ ಬೋರ್ಡ್ ಅವರು ಮುಖ್ಯ ಅತಿಥಿಯಾಗಿ ಬನ್ನಿ ಅಂತ ಕರೆದಿದ್ದಾರೆ, ಆಯ್ತಾ?
ಸರ್, ನನ್ನ ಹೆಸರು ಪಾರ್ಥ ಅಂತ, ಬಿಲ್ಲೆದಡ್ಡಿ ಹಾಲು ಸಹಕಾರ ಸಂಘಕ್ಕೆ ಸದಸ್ಯನಾಗಿದ್ದೀನಿ. ಆ, ದಿನನಿತ್ಯ ಎರಡ್ ಸಾವಿರದ ಎರಡ್ ಸಾವಿರದ ಹತ್ತು ಹನ್ನೊಂದರಿಂದನೂ ನಾನು ಹಾಲು ನನ್ನ ಹೆಸರಲ್ಲಿ ಹಾಲು ಸರಬರಾಜು ಮಾಡ್ತಾ ಇದ್ದೀನಿ. ಈ ಇವನ್ನ ತಂದು ಇವನು ಎರಡ್ ಸಾವಿರದ ಆರು ಏಳರಲ್ಲಿ ಬಂದು ಇವನು ಕಾರ್ಯದರ್ಶಿಯಾಗಿ ಬಂದು ಕುಂತ್ಕೊಂಡ. ಕುಂತ್ಕೊಂಡಾಗ ಇವನು ಇಲ್ಲಿ ಏನೂ ಇರಲಿಲ್ಲ. ಇಲ್ಲಿ ಇಲ್ಲಿ ಏನೂ ಇರಲಿಲ್ಲ. ಇಲ್ಲಿ ಒಂದು ಸೊಸೈಟಿಲಿ ಸಾಧಾರಣವಾಗಿ ನಡ್ಕೊಯ್ತಿತ್ತು. ಒಂದು ಡೈರಿ ಕಟ್ಟಿದ್ರು. ಆ ಏನ್ ಆಯವ್ಯಯ ಇತ್ತು ಅದು ನಡ್ಕೊಂಡು ಹೋಗಿತ್ತು. ಆ ಹಳೆ ಸೆಕ್ರೆಟರಿ ಏನ್ ಮಾಡಿದ್ನೋ ಅದು ಮಾಡ್ಕೊಂಡು ಹೋಗ್ತಿದ್ದ. ಮೊದಲು ಬಿ ಎಂ ಸಿ ಇತ್ತು. ಬಿ ಎಂ ಸಿನ ಬಿ ಎಂ ಸಿಗೆ ನೀರು ಇಯ್ಯೋದು, ಆ ಕಳಪೆ ಗುಣಮಟ್ಟದ ಹಾಲು ಹಾಕೋದು, ಈ ಕೆ ಎಂ ಎಫ್ ನಾಗರಾಜು ನಾಗರಾಜು ಸಹಚರನ ಸ್ವಲ್ಪ ಬೆಂಬಲ ತಗೊಂಡು ಫ್ರಾಡ್ ಮಾಡಿ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಆರು ತಿಂಗಳು ದಾಖಲಾತಿ ಸಿಕ್ತು ನಮಗೆ. ಆ ದಾಖಲಾತಿಲಿ ಇಪ್ಪತ್ತೆರಡು ಲಕ್ಷ ಫ್ರಾಡ್ನೆ ಸಿಕ್ತು. ಇಪ್ಪತ್ತೆರಡು ಲಕ್ಷ ಫ್ರಾಡಲ್ಲಿ ಈ ಲೋಕಾಯುಕ್ತ ವರದಿಯಾಗಿ ಲೋಕಾಯುಕ್ತ ಪಿ ಸಿ ಆರ್ ಆಗಿದೆ ಇವ್ನ ಮೇಲೆ. ತಿರ್ಗಾ ಲೋಕಾಯುಕ್ತದಿಂದ ಇವನ್ನ ಅಮಾನತ್ ಮಾಡಿ ಅಂತನೂ ಇದಾಗಿದೆ. ತಿರ್ಗಾ ಆಮೇಲೆ ಈ ಲೋಕಾಯುಕ್ತದ ಮೇಲೆ ಹೈ ಹೈಕೋರ್ಟ್ಗೆ ಸ್ಟೇ ಹೋಗಿದ್ದಾನೆ. ಹೈಕೋರ್ಟ್ ಸ್ಟೇ ಹೋಗಿದ್ದಾನೆ. ಮತ್ತೆ ಎ ಆರ್ ಹತ್ರ ಮೂರು ಕೇಸ್ ಇದೆ, ಮೂರು ಕೇಸು ರನ್ನಿಂಗ್ ಇದೆ ಈಗ. ತಿರ್ಗಾ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಬಾಡಿ ಬಂತು. ಬಾಡಿ ಬಂದಾಗ ನಾವು ದಾಖಲಾತಿ ಕೇಳಿದೆ. ಎರಡ್ ಸಾವಿರದ ಹನ್ನೆರಡು ಹದಿಮೂರಿಂದ ದಾಖಲಾತಿ ಕೇಳ್ದೋ. ಯಾವುದೇ ದಾಖಲಾತಿ ಕೊಡದಿರೋ ಕಾರಣದಲ್ಲಿ ಇವನ್ನ ಸಸ್ಪೆಂಡ್ ಮಾಡಿದ್ರು. ಸಸ್ಪೆಂಡ್ ಮಾಡಿದ್ದು ಒಂದು ಎಂಟು ಒಂಬತ್ತು ತಿಂಗಳ ಮೇಲೆ ಇವನು ಸಸ್ಪೆಂಡೇಷನ್ ರೀಓಪನ್ಗೆ ಎ ಆರ್ ಆಫೀಸಲ್ಲಿ ಹಾಕೊಂಡ. ಆ ಹಾಕೊಂಡ ಮೇಲೆ ಈ ಈ ಅಧ್ಯಕ್ಷ ಗಂಗಾಧರ್ ಶಾಸ್ತ್ರಿ ಅಂತ ಅಧ್ಯಕ್ಷರಿದ್ರು. ಆ ಗಂಗಾಧರ್ ಶಾಸ್ತ್ರಿ ಅಧ್ಯಕ್ಷರು ಅವರು ಸಸ್ಪೆಂಡ್ ಮಾಡಿದ್ರು. ಅವ್ರನ್ನ ಏನ್ ಮಾಡಿದ್ರು, ಈ ಸಸ್ಪೆಂಡ್ ರೀಪ ಇದ್ ಮಾಡ್ಬೇಕಾದ್ರೆ ಅವರು ಅವಕಾಶ ಕೊಡ್ಲಿಲ್ಲ ಅನ್ಬಿಟ್ಟು ಅವ್ರನ್ನ ದುಡ್ಡು ದುಡ್ಡನ್ನ ಆಮಿಷ ಕೊಟ್ಟು ಅವ್ರನ್ನ ರಾಜೀನಾಮೆ ಕೊಡ್ಸಿದ್ರು. ಒಂದ್ ಐವತ್ತು ಸಾವಿರ ದುಡ್ಡು ಕೊಟ್ಟು ಅವ್ರಿಗೆ ರಾಜೀನಾಮೆ ಕೊಡಿಸಿ ಜಿ ಬಿ ಎಮ್ಗೆ ಬರ್ದಂಗ್ ಮಾಡಿದ್ರು ಅವ್ರನ್ನ. ಗೌರವಾಧ್ಯಕ್ಷರು ಇದ್ರಲ್ಲಿ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಮಾಡ ಸಭೆ ಮಾಡ್ಕೊಂಡು ಅವ್ರನ್ನ ಬರ್ದಂಗೆ ಮಾಡಿ ಅವ್ರಿಗೆ ದುಡ್ಡು ಆಮಿಷ ಕೊಟ್ಟು ಅವ್ರನ್ನ ಇಲ್ಲಿ ಡೈರಿ ಹತ್ರಕ್ಕೆ ಬರಲ್ಲ. ಅವರು ಇನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಅವರು ಸದಸ್ಯರಾಗವ್ರೆ ಹೊರತು ನಿರ್ದೇಶಕರಾಗವ್ರೆ ಹೊರತು ಒಂದು ಮೀಟಿಂಗು ಆಯವೇ ಇಲ್ಲ. ಅವ್ರದ್ದು ಎಲ್ಲ ಹೋಗೋದು, ಸೈನ್ ಹಾಕ್ಸ್ಕೊಳ್ಳೋದು, ಏನೋ ಮಾಡ್ಕೊಳ್ಳೋದು, ಇವ್ರು ಇಷ್ಟ ಬಂದಂಗೆ. ಅವ್ರನ್ನ ದುಡ್ಡು ಕೊಟ್ಟು ರಾಜೀನಾಮೆ ಕೊಡಿಸ್ಬಿಟ್ರು. ನಿರ್ದೇಶಕರ ಸ್ಥಾನ ಉಳಿಸ್ಕೊಂಡು ರಾಜೀನಾಮೆ ಕೊಡಿಸ್ಬಿಟ್ಟು ಕ್ಲಿಯರ್ ಮಾಡ್ಕೊಂಡ್ರು ಅವ್ರನ್ನ. ಈ ಇವ್ರನ್ನ ಏನು ಬರ್ದೇ ಇರೋನ ಈ ಚಿಕ್ಕಮರಿಯಪ್ಪ ಅನ್ನೋರ್ನ ಹೆಬ್ಬೆಟ್ನ ತಗೊಂಬಂದು ಅಧ್ಯಕ್ಷನ್ ಮಾಡ್ಕೊಂಡಿದ್ದಾರೆ. ಇವ್ರಿಗೆ ಇಲ್ಲಿ ಹಾಕಪ್ಪ ಸೈನು ಅಂದ್ರೆ ಇಲ್ಲಿ ಹಾಕ್ತಾನೆ. ಒಂದು ಇದನ್ನ ತಗೊಂಡು ಸಸ್ಪೆಂಡೇಷನ್ ಕ್ಯಾನ್ಸಲ್ ತಗೊಂಡು ಬಂದು ನಾವು ಕೇಳ್ದೋ, ಏನಪ್ಪ ಇದು ಅಂತ ಅಂದ್ರಕ್ಕೆ ಇವರು ಸರ್ ಇನ್ನೊಂದು ಮಾಡಿದ್ದಾರೆ. ಈ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸಸ್ಪೆಂಡ್ ಆದ್ಮೇಲೆ ಆದ್ಮೇಲೆ ಇಪ್ಪತ್ತೆರಡರಲ್ಲಿ ಒಂದು ಎ ಆರ್ ಕೇಸ್ ಕೋರ್ಟ್ಗೆ ಒಂದು ದಿನನೂ ಅಟೆಂಡ್ ಆಗಿಲ್ಲ ಇವರು. ಇವ್ರಿಗೆ ನೋಟಿಸ್ ಇಶ್ಯೂ ಬಂದಿದೆ, ಅಧ್ಯಕ್ಷರಿಗೆ ಬಂದಿದೆ, ಹಂಗಾಮಿ ಕಾರ್ಯದರ್ಶಿ ಇದ್ದ, ಅವ್ರ ಮೇಲೆ ಬಂದಿದೆ, ಅವ್ರಿಗೆ ನೋಟಿಸ್ ಇಶ್ಯೂ ಆಗಿದೆ. ಒಂದು ಡೇಟ್ಗೂ ಅಟೆಂಡ್ ಆಗಿಲ್ಲ. ಏಕೆಂದ್ರೆ ಅಧ್ಯಕ್ಷರಿಗೆ ಏನ್ ಮಾಡಿದ್ರು, ನೀನು ಹೋಗ್ಬೇಡ ಅಂದ್ಬಿಟ್ಟು ದುಡ್ಡಾಮಿಷ ಕೊಟ್ಬಿಟ್ಟು ಗಂಗಾಧರ್ ಶಾಸ್ತ್ರಿಗೆ ದುಡ್ಡಾಮಿಷ ಕೊಟ್ಬಿಟ್ಟು ಅವ್ರನ್ನ ಹೋಗ್ದಂಗ್ ಮಾಡಿದ್ರು. ಅವನು ಅಲ್ಲಿ ಏಕಪರ ನಿಲುವಾದಾಗ ಏರು ತಾತ್ಕಾಲಿಕ ಸ್ಟೇ ಕೊಟ್ರು ಇವನ್ ಮೇಲೆ. ಸ್ಟೇ ಕೊಟ್ಟ ಮೇಲೆ ಕಮಿಟಿ ಏನ್ ಮಾಡ್ತು, ಈ ಅಧ್ಯಕ್ಷನ್ ಮಾಡ್ಕೊಂಡು ಇವನ್ ಮೇಲೆ ಲೋಕಲ್ ಇವ್ನಿಗೇನು ಗೊತ್ತಿಲ್ವಲ್ಲ ಅಧ್ಯಕ್ಷರಿಗೆ, ಏನಂದ್ರೆ ಏನು ಗೊತ್ತಿಲ್ಲ ಇವ್ರಿಗೆ. ಯಾವುದೇ ಒಂದು ದಾಖಲಾತಿ ಕೇಳಿದ್ರು ಅದೇ ಈಗ ಉಡಾಫೆ ಉತ್ತರಗಳೇ, ಕೊಡಿಸ್ತೀನಿ, ಹೇಳ್ತೀನಿ, ಬಿಡ್ತೀನಿ ಅನ್ನೋ ಇದು. ಆಮೇಲೆ ಏನ್ ಮಾಡಿದ್ರು, ಅದೇ ಟೈಮ್ ವಿನಯ್ ಅಂತ ವಿಸ್ತರಣಾಧಿಕಾರಿ ಇದ್ರು, ಅವ್ರನ್ನೂ ಒತ್ತಡ ಹಾಕಿ ಮಾಯಗನಹಳ್ಳಿ ನಾಗರಾಜು, ಪಿ ನಾಗರಾಜು ಒತ್ತಡ ಹಾಕಿ ಅವ್ರನ್ನ ತಗ್ಸ್ಬಿಟ್ರು. ಆ ತೆಗ್ಸಿ ಯಾವುದೇ ದಾಖಲಾತಿ ನಾವು ಗಲಾಟೆ ಮಾಡ್ತಾರೆ ಅಂದ್ಬಿಟ್ಟು ಅವ್ರು ತೆಗ್ಸ್ಬಿಟ್ಟು ಅವ್ರನ್ನ ಇದು ಮಾಡಿ ಈಗ ರವಿ ಅವ್ರನ್ನ ಇದು ಮಾಡಿದ್ರು. ರವಿ ಅವ್ರನ್ನ ಬಂದು ಜಿ ಬಿ ಎಮ್ಗೆ ಬಂದು ಕೇಳಿದಕ್ಕೆ ನಾವು ನಾನು ಈಗ ಬಂದಿದ್ದೀನಿ ಹೊಸದಾಗೆ, ನನಗೆ ಯಾವುದೇ ದಾಖಲಾತಿ ನನಗೆ ಗೊತ್ತಿಲ್ಲ, ನನ್ಗೆ ಒಂದು ತಿಂಗಳು ಕಾಲಾವಕಾಶ ಕೊಡಿ, ನಾನು ಮಾಡ್ತೀನಿ ಅಂತ ಹೇಳಿದ್ರು. ಈಗ ಇವ್ರು ಬಂದು ಒಂದು ವರ್ಷ ಆಯ್ತು, ನಮಗೆ ಇವರಿಂದನೂ ನಮಗೆ ಯಾವುದೇ ದಾಖಲಾತಿ ನಮ್ಗೆ ಒದಗಿಸ್ಕೊಟ್ಟಿಲ್ಲ, ಯಾವುದೇನ ಆಯವ್ಯನು ನಮ್ಗೆ ಕೊಟ್ಟಿಲ್ಲ ಇವರು. ಈ ಇಷ್ಟೆಲ್ಲ ಫ್ರಾಡ್ ಮಾಡಿ ಈಗ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಮಾಡಿದ್ದಾರೆ. ಆ ಆಮೇಲೆ ಈ ಇದರಲ್ಲಿ ನಾವು ಹೋಗಿ ಏರ್ ಆಫೀಸ್ ಹತ್ರ ಧರಣಿ ಮಾಡಿ ಗಲಾಟೆ ಮಾಡಿ ಇದು ಮಾಡ್ದೋ. ಆಮೇಲೆ ಮಾರನೆಗೆ ಸರ್ ಇವರು ಈ ಡೈರೆಕ್ಟರ್ಗಳು ಕೆಲವು ಸಹಚರನ ಕರ್ಕೊಂಡು ಬಿ ಸಿದ್ದರಾಜು ಒಬ್ರು, ರವಿ ಅನ್ನೋರೊಬ್ರು, ಉಮೇಶ್ ಅನ್ನೋರು, ತಿರ್ಗಾ ಚಿಕ್ಕಮರಿಯಪ್ಪ, ಆ ತಿರ್ಗಾ ಮೆಂಬರು ಹುಲಿಯಪ್ಪ ಅನ್ನೋರು, ಇವರು ಒಂದ್ ಏಳೆಂಟು ಜನ ನಿರ್ದೇಶಕರನ್ನ ಕರ್ಕೊಂಡು ಏನ್ ಮಾಡ್ತಾರೆ, ಹೋಗಿ ನಮ್ಮ ಸೊಸೈಟಿಲಿ ಯಾವುದೇ ಒಂದು ದುರುಪಯೋಗ ಆಗಿಲ್ಲ, ಒಂದು ದುಡ್ಡು ಅವ್ಯವಹಾರ ಆಗಿಲ್ಲ, ಏನಿಲ್ಲ, ನಮ್ಮ ಸೊಸೈಟಿ ತುಂಬಾ ಚೆನ್ನಾಗಿದೆ, ನಮ್ಮ ಸೊಸೈಟಿ ಮೇಲೆ ಯಾವುದು ಇಲ್ಲ ಅಂತ ಒಂದು ಕಲಾ ಪ್ರೇಮ್ಗೆ ಒಂದಿಗೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಸ್ಟೇಟ್ಮೆಂಟ್ ಕೊಟ್ಟು ಯಾರೋ ಇದು ಎಫೆಕ್ಟ್ ಯಾರು ಬೀಳ್ತಾನೆ, ಮೈಗನಹಳ್ಳಿ ನಾಗರಾಜು ನನಗೆ ಎಫೆಕ್ಟ್ ಬೀಳ್ತಾನೆ ಅಂದ್ಬಿಟ್ಟು ಈ ಇಷ್ಟೆಲ್ಲ ಹಗರಣ ಆಗು ನೀನು ಈ ತರ ಮಾಡಿದ್ದೀನಿ ಅಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಡಿಸ್ತಾರೆ. ನಾವು ಯಾವಾಗ ಏರ್ ಏರ್ ಮೇಲೆ ಹಗರಣ ಆಗಿದೆ ಹಿಂಗೆ ಅಂತ ನಾವು ಏರ್ ಮೇಲೆ ಗಲಾಟೆ ಮಾಡಿ ಧರಣಿ ಮಾಡಿ ಇದು ಮಾಡಿದ್ಮೇಲೆ ರೈತ ಸಂಘದವ್ರನ್ನ ಕರ್ಕೋಗಿ ಆ ತರ ಮಾರನೆಗೆ ಹೋಗಿ ಏರ್ ಆಫೀಸ್ ಹತ್ರನೇ ಹೋಗಿ ಈ ತರ ಧರಣಿ ಮಾಡಿ ಈ ತರ ಸ್ಟೇಟ್ಮೆಂಟ್ನ ಕೊಡ್ತಾರೆ. ನಾವು ಅವತ್ತಿಂದ ಕೇಳ್ತಾ ಇದೀವಿ, ಯಾವುದೇ ದಾಖಲಾತಿ ಏನು ಕೊಟ್ಟಿಲ್ಲ, ಇನ್ನೂವರೆಗೂ ಯಾವ ದಾಖಲಾತಿನೂ ಸಹಿತ ಕೊಟ್ಟಿಲ್ಲ, ಒದಗಿಸ್ಕೊಟ್ಟಿಲ್ಲ. ಈಗ ಕೇಳಿದ್ರು ಇದೇ ಏಳು ದಿನ ಮುಂಚಾಗೆ ಅಂತ ನೋಟಿಸ್ ಕೊಡ್ತಾರೆ. ಆ ನೋಟಿಸಲ್ಲಿ ಒಂದು ಸೀಲ್ ಇಲ್ಲ, ಸೈನ್ ಇಲ್ಲ, ಒಂದು ಬ್ಯಾಲೆನ್ಸ್ ಶೀಟ್ ಹಾಕಲ್ಲ. ಎಲ್ಲಾ ಪ್ರತಿಯೊಂದು ಡೈರಿಲೂ ಆ ವರ್ಷದ ಆಯವ್ಯಯ ಮತ್ತೆ ಇದು ಖರ್ಚು ವೆಚ್ಚ ಏನಾಗಿದೆ, ಸಿಬ್ಬಂದಿಗೆ ಎಷ್ಟು ಸಂಬಳ ಕೊಡ್ತೀವಿ, ಎಷ್ಟು ಹಾಲು ಸರಬರಾಜಾಗಿದೆ, ಏನಿದೆ ಅದನ್ನೆಲ್ಲ ಕೊಟ್ಟಿರ್ತಾರೆ. ಈ ಸೊಸೈಟಿಲಿ ಯಾವುದೇ ಏನಿಲ್ಲ, ಏನೋ ಒಂದು ಪೇಪರ್ ಕೊಡಬೇಕು, ಏನೋ ಊಟಕ್ಕೆ ನೆಂಟರನ್ನ ಕರೆದಂಗೆ ಕರೆಯೋದು. ಇಲ್ಲಿ ಬಂದು ಈ ನೀಲೇನೇ ಕೇಳಿದಾಗ ಈಗ ಈಗ ಹೇಳಿದ್ರಲ್ವಾ, ಒಬ್ಬ ಗೌರವಾಧ್ಯಕ್ಷರು ಅಂತ ಮಾಡ್ಕೊಂಡಿದ್ರಲ್ಲ ಅವ್ರು, ಅವ್ರು ಹೇಳೋದೆಲ್ಲ ಉಡಾಪೆ ಉತ್ತರ. ಅವೆಲ್ಲ ಹಿಟ್ಲರ್ ಹಿಟ್ಲರ್ ನ್ಯಾಯ ಅವನ ಹತ್ರ ಇರೋದು. ಹಿಟ್ಲರ್ ಹಿಟ್ಲರ್ ಹೇಳ್ದಂಗೆ ಎಲ್ಲ ಕಾನೂನು ನಾನೇ ತಿಳಿದಿದ್ದೀನಿ, ನಾನು ಹೇಳ್ದಂಗೆ ನಡಿಬೇಕು. ಮೊನ್ನೆ ಡಿ ಎಂ ಡಿ ಎಮ್ನು ಕರೆದ್ರೆ, ನೋಡಪ್ಪ ನಿಮ್ಮ ಸೊಸೈಟಿಗೆ ಬರೋದಕ್ಕೆಲ್ಲ, ನಿಮ್ಮ ಸೊಸೈಟಿಲಿ ಡೈರೆಕ್ಟರ್ಗಳು ಇದಾರಲ್ಲ ಅವ್ರು ಮಾಡೋ ಉಡಾಪೆ ಮಾತಿಗೆ ನಮ್ಗೆ ಮರ್ಯಾದೆ ಇರಲ್ಲ, ನಾವು ಬರಲ್ಲ.
ನಾನು ನೋಡ್ಕೊಳ್ಳಿ.
ಅಂತ ಡಿ ಎಂ ಡಿ ಎಂ ಸಾಹೇಬ್ರೇನೆ ಉಡಾಪೆ ಇವರು ಇವರು ಉಡಾಪೆ ಉತ್ತರಕ್ಕೆ ಅವರು ನಮ್ಗೆ ಗೌರವ ಸಿಗಲ್ಲ.
ಯಾರು ಸೆಕ್ರೆಟರಿ ಹೆಸರೇನು ಗೊತ್ತೇ? ಯಾರ ಯಾರ ಮೇಲೆ ಆಪಾದನೆ ಮಾಡ್ತಾರೆ?
ಯಾರು ಸರ್?
ಯಾರ ಮೇಲೆ ಆಪಾದನೆ?
ಎಸ್ ನಾಗರಾಜು, ಕಾರ್ಯದರ್ಶಿ ಎಸ್ ನಾಗರಾಜು. ಇವನು ಮಾಡಿರೋದು ಈ ಹಳೇದು ಇಪ್ಪತ್ತೆರಡು ಲಕ್ಷ ಫ್ರಾಡು. ಈಗಿನ ಇದರಲ್ಲಿ ಎರಡ್ ಸಾವಿರದ ಹನ್ನೆರಡು ಹದಿಮೂರರಿಂದ ಈ ಹೈಕೋರ್ಟ್ಗೆ ಸ್ಟೇ ಹೋಗಿದ್ದಾನೆ. ನಾವು ಆಡಿಟ್ ರಿಪೋರ್ಟ್ಗೆ ಲೆಕ್ಕ ಪರಿಶೋಧನಾ ಇಲಾಖೆಗೆ ಆ, ಈ ನಾವು ಸರ್ ಇದನ್ನ ಪರಿಶೀಲನೆ ಮಾಡಿ ರೀ ರೀ ಆಡಿಟ್ ಮಾಡಿಸ್ಕೊಡಿ ಅಂತ ನಾವು ಕೇಳ್ದೋ. ಕೇಳಿದಾಗ ಏನ್ ಹೇಳ್ತಾನೆ ಹೋಗಿ ಚ- ನಾವು ಅಧ್ಯಕ್ಷರು ಈಗ ಮಾಡ್ಕೊಂಡ್ರೆ ಅಧ್ಯಕ್ಷರು ಕೇಳ್ತಾರೆ, ಆ, ಯಾವುದೇ ದಾಖಲಾತಿನೋ ಆಗ್ಲಿ ನಾವು ಸರ್ ಇನ್ ಮೂರ್ ದಿನ ಟೈಮ್ ಕೊಡಿ ಒದಗಿಸ್ಕೊಡ್ತೀನಿ ಅಂದ್ಬಿಟ್ಟು ಲೆಕ್ಕ ಪರಿಶೋಧನಾ ಇಲಾಖೆಗೆ ವರದಿ ಕೊಡ್ತಾರೆ. ಹೋಗಿ ಒಂದು ಲೆಟರ್ ಕೊಡ್ತಾರೆ. ಹೋಗಿ ಆ ಲೆಟ್ರು ಲೆಟರ್ ಕೊಟ್ಟ ಮೇಲೆ ಏನ್ ಮಾಡ್ತಾರೆ, ಆಯ್ತು ಅಂತ ಅವರು ತಿರ್ಗಾ ಒಂದು ಲೆಟರ್ ಕೊಡ್ತಾರೆ, ಬಂದು ಈಗ ಈ ವ- ಈ ವಾಯ್ದೆ ಮುಗ್ದಿದೆ ನಾವು ಬಂದ್ ಕೊಡ್ತೀವಿ ಅಂತ. ಆಮೇಲೆ ಸರ್ ಆ ಲೆಟ್ರು ತಗೊಂಡು ಇವರು ಅದೇನ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಮ್ದು ಹದಿಮೂರರಿಂದ ನಮ್ಮ ಸಂಘ ಚೆನ್ನಾಗಿದೆ, ನಮ್ದು ಆಯವ್ಯಯ ಎಲ್ಲ ಚೆನ್ನಾಗಿದೆ, ನಮ್ಮ ಸಂಘದಲ್ಲಿ ಯಾವ್ದು ದುರುಪಯೋಗ ಆಗಿಲ್ಲ, ನಮ್ದು ಯಾವ್ದು ಫ್ರಾಡ್ ಇಲ್ಲ ಅಂದ್ಬಿಟ್ಟು ಹೈಕೋರ್ಟ್ಗೆ ಸ್ಟೇ ಹೋಗಿದ್ದಾರೆ. ಈ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏರು ನಮ್ಮ ರಾಮನಗರ ಏರು ಏಳು ತಿಂಗಳಾಗಿದೆ, ಈಗ ಎಂಟು ತಿಂಗಳಾಗಿದೆ ಕೇಸ್ ತಗೊಂಡಿಲ್ಲ. ಅವ್ರನ್ನ ಯಾರನ್ನೋ ಒಬ್ಬನ್ನ ರಘು ಅನ್ನೋರು ಫ್ರಾಡ್ನೆಸ್ ಇತ್ತು ಸಿಕ್ಕಾಪಟ್ಟೆ, ಅವ್ರನ್ನ ತೆಗೆದ್ಬಿಟ್ಟು ಯಾರನ್ನೋ ಒಬ್ಬನ ರೆಗ್ಯುಲರ್ ರೆಗ್ಯುಲರ್ ಯಾರೋ ರೆಗ್ಯುಲರ್ ಆಫೀಸರ್ನ ಯಾರನ್ನೋ ಒಬ್ಬನ ಹಾಕಿದ್ದಾರೆ. ಅವರು ಪರ್ಮನೆಂಟ್ ಆಗಿ ಯಾವ್ದು ಇಲ್ಲ. ಅವು ಏಳು ತಿಂಗಳಿಂದ ಕೇಸ್ ತಗೊಂಡಿಲ್ಲ, ಮೊನ್ನೆ ಲಾಸ್ಟ್ ಟೈಮ್ ತಗೊಂಡಿದ್ದಾರೆ ಕೇಸು. ಈ ಆ ಇವ್ರದ್ದು ಏನ್ ಗೊತ್ತಾ, ಇವ್ರದ್ದೆಲ್ಲ ಒತ್ತಡ ಹಾಕ್ಸೋದು, ಈ ಏರ್ಗೆ ಹೋಗೋದು ಏರ್ಗೆ ಹೋಗೋದು ಒತ್ತಡ ಹಾಕ್ಸೋದು, ಆ ಯಾವ್ದನ್ನ ಮಾಯಗನಹಳ್ಳಿ ನಾರಾಜು ತಗ ಹೋಗೋದು ಒತ್ತಡ ಹಾಕ್ಸೋದು.
ಮುಂದೆ ಏನ್ ಮಾಡ್ಬೇಕಂತ ಹೇಳಿ ಸರ್.
ಇದರಿಂದ ಫುಲ್ ಎಲ್ಲ ಒತ್ತಡ ಹಾಕ್ಸಿ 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 ನಮ್ಮ ಬಿಡದಿ ಹೋಬಳಿ ಸೊಸೈಟಿ ಸೆಕ್ರೆಟರಿಗಳಿಗೆ ಕಳ್ತನಕ್ಕೆಲ್ಲ ನಾಗರಾಜನೇ ಫುಲ್ಲು ಇದಕ್ಕೆಲ್ಲ ಫ್ರಾಡ್ನೆಸ್ಗೆ ಅರ್ಧ ಒತ್ತಡ ಅವ್ರದೇನೆ. ಅವು ಏನೇ ಒತ್ತಡ ಮಾಡಿದ್ರು ಅದಕ್ಕೆ ಸಪೋರ್ಟ್ ಬ್ಯಾಕ್ ಸಪೋರ್ಟ್ ಅವರೇನೆ. ಇದರಿಂದ ಸರ್ ನಮ್ಮ ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಮತ್ತೆ ಇನ್ನೊಂದೇನಾಗಬೇಕು ಗೊತ್ತಾ, ಇವ್ರನ್ನ ಈ ಕೂಡ್ಲೆ ಈ ಅಧಿಕಾರಿಗಳು ಇದ್ರ ಗಮನಕ್ಕೆ ತಗೊಂಬಂದು ಸಸ್ಪೆಂಡ್ ಮಾಡ್ಬೇಕು. ಮತ್ತೆ ಈ ಈ ಬಾಡಿನೂ ಸಹಿತ ವಜಾ ಮಾಡ್ಬೇಕು ಸರ್. ನಾವು ಬಾಡಿ ಮೇಲೆ ಕೊಟ್ರೆ ಈಗ ಬಾಡಿಯವರು ಏನ್ ಏನ್ ಹೇಳಿರ್ತಾರೆ, ನಾವು ಬಾಡಿ ಮೇಲೆ ಕೊಟ್ಮೇಲೆ ಬಾಡಿಯವರು ಒಂದ್ ರಿಪೋರ್ಟ್ ಮಾಡ್ತಾರೆ ಹೋಗಿ ಬರ್ದ್ಬಿಟ್ಟು, ನಮ್ಮ ಸಂಘದಲ್ಲಿ ಎಲ್ಲಾ ಕರೆಕ್ಟ್ ಆಗಿದೆ, ಏನು ಇಲ್ಲ, ನಮ್ದೆಲ್ಲ ಕರೆಕ್ಟ್ ಆಗಿದೆ ಅಂದ್ಬಿಟ್ಟು ಎ ಆರ್ಗೆ ಒಂದ್ ಲೆಟ್ರ್ ಬರೀತಾರೆ ಸರ್.
ಓಕೆ, ವಜಾ ಮಾಡ್ಬೇಕು ಅಂತ.
ವಜಾ ಇದ್ರನ್ನ ನಮ್ದು ಸಂಘ ಚೆನ್ನಾಗಿದೆ, ಏನ್ ತೊಂದ್ರೆ ಇಲ್ಲ, ಕಾರ್ಯದರ್ಶಿ ಒಳ್ಳೆ ಕಾರ್ಯದರ್ಶಿ, ಇವನಂತ ಇದಿಲ್ಲ ಅಂದ್ರೆ ಒಂದ್ ಒಬ್ಬೊಬ್ರು ಒಬ್ಬೊಬ್ರ ಹೆಸರಲ್ಲಿ ಎರಡೇ ಡಬಲ್ ಪೇಮೆಂಟ್ ತಗೊಂಡಿದ್ದಾನೆ. ಮತ್ತೆ ವರ್ಷಕ್ಕೆ ಈಗ ನೀವೇ ನೋಡ್ದಂಗೆ ನಿಮ್ಗೆ ದಾಖಲಾತಿ ತೋರಿಸ್ದಂಗೆನೆ ಎರಡ್ ಸಾವಿರದ ಹನ್ನೆರಡರಿಂದನೂ ಮೂವತ್ ಸಾವಿರ ಒಂದ್ ವರ್ಷಕ್ಕೆ ನಮ್ದು ಡೈರಿ ಮೇಲೆ ಕೇಸೇ ಇಲ್ಲ ಅಂತ ಈಗ ನಿಮ್ಮಿದ್ರಿಗೇನೆ ಹೇಳಿಕೆ ಕೊಡ್ತಾರೆ. ಆದ್ರೆ ವರ್ಷಕ್ಕೆ ಮೂವತ್ ಸಾವಿರ ಅಂದ್ರೆ ಮೂರ್ ಲಕ್ಷ, ಈಗ ಹತ್ತು ವರ್ಷಕ್ಕೆ ಮೂರ್ ಲಕ್ಷ ರೂಪಾಯಿ ರೈತರ ದುಡ್ಡು. ಇವ್ರೇನ್ ಸ್ವಂತ ದುಡ್ಡೇನಲ್ಲ, ರೈತರ ದುಡ್ಡು ಎತ್ಕೊಂಡು ಇವ್ರ ಇಷ್ಟ ಬಂದಂಗೆ ಇದ್ ಮಾಡ್ತಾ ಇರೋದು.